Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ನಮ್ಗೆ ತಿಳಿಸಿದಾಗ ಖುಷಿ ಆಯಿತು. ಯಾಕಂತಂದ್ರೆ ಇಷ್ಟೊತ್ತು ನಾವು ಆವಾಗಲೇ ಹೋಗ್ಬೇಕಾಗಿತ್ತು. ಆದರೂ ಎಲ್ಲೋ ಒಂದು ಸಣ್ಣದೊಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡಿಬಿಟ್ಟೆ ಹೋಗೋಣ ಅಂತ ಕಾತ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಇವತ್ತು ನಮ್ಮ ಮುನಿವೆಂಕಟಪ್ಪ ಸರ್ ಹೇಳ್ತಾ ಇದ್ರು, ರೈತರು ಹೆಂಗಾಗಿದೆ ಅಂದ್ರೆ ಬರೀ ವಿಷವನ್ನೇ ಬೆಳೀತಾರೆ ಅಂತ. ಒಂದು ಕಾನ್ಸೆಪ್ಟನ್ನು ನಾವು ಆಲೋಚನೆ ಮಾಡಬೇಕು. 2000 ಅಡಿ ಒಳಗಡೆ ಇರುವಂಥ ನೀರನ್ನ ತೆಗೆದು ವ್ಯವಸಾಯ ಮಾಡೋವನೇ ರೈತನಾ ಅಂತ ಆಲೋಚನೆ ಮಾಡಬೇಕು. ಅಥವಾ ಮಳೆ ಬೇಸಾಯ, ಮಳೆಯನ್ನ ಆಶ್ರಯ ಪಡ್ಕೊಂಡು ಮಾಡುವಂಥ ರೈತ ನಿಜವಾದ ರೈತನ ಅಂತನೂ ಯೋಚನೆ ಮಾಡಬೇಕು. ಅದ್ರ ಜೊತೆಗೆ ಎಕನಾಮಿಕಲ್ ಮಾಡೆಲ್ ಅಂತ, ಬರೀ ಹಣಕ್ಕೋಸ್ಕರ ಬೆಳೆಯನ್ನ ಬೆಳೆಯುವಂತ ರೈತ ಅವನು ನಿಜವಾದ ರೈತನ, ಅಥವಾ ಜೀವನೋಪಾಯಕ್ಕೋಸ್ಕರ ಈ ದೇಶಕ್ಕೆ ಅನ್ನವನ್ನ ಕೊಡಬೇಕು, ಈ ಮುಂದಿನ ಪೀಳಿಗೆಗೆ ಈ ಬೀಜ ಕಾಳು ಈ ಪ್ರತಿಯೊಂದನ್ನ ಮುಂದಿನ ಪೀಳಿಗೆಗೆ ಉಳಿಸ್ಬೇಕು ಅಂತ ವ್ಯವಸಾಯ ಮಾಡ್ತಾನಲ್ಲ ಅವರನ್ನ ರೈತರು ಅಂತ ಕರಿಬೇಕಾ? ಇದೆಲ್ಲ ಕೂಡ ನಮ್ಮಲ್ಲಿರುವಂತ ಒಂದು ಕನ್ಫ್ಯೂಷನ್. ಸೊ ಆದ್ರಿಂದ ನಾನು ಎಲ್ಲ ರೈತ ಬಂಧುಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನಾವೇನಾದ್ರೂ ಆಸ್ತಿ ಉಳಿಸ್ಬೋದು, ಅಂತಸ್ತು ಉಳಿಸ್ಬೋದು, ಅಥವಾ ದುಡ್ಡು ಕೂಡ ಉಳಿಸ್ಬೋದು. ಅದಕ್ಕಿಂತ ಹೆಚ್ಚಾಗಿ ನಾವೇನಾದ್ರೂ ಉಳಿಸ್ಬೇಕಂತಂದ್ರೆ ಫ್ಯೂಚರ್ ಅಲ್ಲಿ ನಾವು ಧಾನ್ಯಗಳನ್ನೇ ನಮ್ಮ ನೆಕ್ಸ್ಟ್ ಪೀಳಿಗೆಗೆ ನಾವು ಉಳಿಸ್ಬೇಕಾಗುತ್ತೆ. ಸೊ ಅದರಿಂದ ಎಲ್ಲ ರೈತರಲ್ಲೂ ಕೂಡ ನಾನು ಮನವಿ ಮಾಡ್ತೀನಿ, ನೀವೆಲ್ಲ ಕೂಡ ಈಗ ಟೈಮ್ಗೆ ಮಳೆ ಬರ್ತಾ ಇಲ್ಲ, ಬೋರ್ವೆಲ್ ಕೊರೆದ್ರು ನೀರು ಸಿಗ್ತಾ ಇಲ್ಲ, ಯಾವುದೇ ಒಂದು ಕೆರೆ ನದಿ ಯಾವುದೇ ಕೂಡ ಶುದ್ಧವಾದಂತ ಒಂದು ಕೆರೆ ಇಲ್ಲ, ನದಿ ಇಲ್ಲ, ಎಲ್ಲ ಕಲುಷಿತ ಆಗಿದೆ. ಯಾಕಂತಂದ್ರೆ ನಾರಾಯಣಗೌಡ ಸರ್ ಹೇಳ್ತಾ ಇದ್ರು, ಎಲ್ಲ ಬಹುರಾಷ್ಟ್ರೀಯ ಕಂಪನಿಗಳು, MNC ಕಂಪನಿಗಳು ಬಂದು ಎಲ್ಲ ಕಲುಷಿತ ಮಾಡ್ಬಿಟ್ಟಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂತಂದ್ರೆ ಅವರಲ್ಲಿ ಒಂದು ಎಕನಾಮಿಕ್ ಮಾಡೆಲ್ ಇದೆ. ಅವ್ರೇನಪ್ಪ ಅಂದ್ರೆ ಏನೇ ಮಾಡಿದ್ರು ದುಡ್ಡು ಮಾಡಬೇಕು, ಪ್ರತಿಯೊಂದರಲ್ಲಿ ದುಡ್ಡು ತೆಗೆಯೋದ್ರಲ್ಲಿ ಅವರು ಆಲೋಚನೆ ಮಾಡ್ತಾರೆ. ವ್ಯವಸಾಯ ಮಾಡಿದ್ರು, ವ್ಯವಹಾರ ಮಾಡಿದ್ರು, ಮಾರ್ಕೆಟ್ ಮಾಡಿದ್ರು, ಏನೇ ಮಾಡಿದ್ರು ಕೂಡ ಅವ್ರು ದುಡ್ಡನ್ನೇ ಆಲೋಚನೆ ಮಾಡ್ತಾರೆ. ಆದ್ರೆ ನಮ್ಮ ರೈತರು ಏನ್ ಮಾಡ್ತಾರೆ ಅಂತಂದ್ರೆ ಬರೀ ಆಹಾರವನ್ನು ಉತ್ಪಾದನೆ ಮಾಡಿ ದೇಶಕ್ಕೆ ಕೊಡುಗೆಯಾಗಿ ಕೊಡೋದನ್ನೇ ಆಲೋಚನೆ ಮಾಡ್ತಾರೆ. ಸೊ ಆದ್ರಿಂದ ನಾವೆಲ್ಲ ಕೂಡ ಇವತ್ತು ಏನು ವೈಚಾರಿಕತೆಯನ್ನ ಬೆಳೆಸ್ಕೋಬೇಕು, ಪ್ರಗತಿಪರತೆಯನ್ನ ನಾವು ಬೆಳೆಸ್ಕೊಂಡು ಮುಂದಿನ ಪೀಳಿಗೆಗೆ ಒಂದು ಬಲಿಷ್ಠವಾದ ಆಹಾರ ಧಾನ್ಯಗಳನ್ನ, ಗಟ್ಟಿಯಾದಂತಹ ಆಹಾರ ಧಾನ್ಯಗಳನ್ನ, ಕಲುಷಿತ ಇಲ್ಲದೆ, ಕಲಬೆರಕೆ ಇಲ್ಲದೆ ಇರುವಂತಹ ಆಹಾರ ಧಾನ್ಯಗಳನ್ನ ಮುಂದಿನ ಪೀಳಿಗೆಗೆ ನಾವು ಕೊಟ್ಟಾಗ ಈ ದೇಶ ಸಮೃದ್ಧಿಯಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ಇವತ್ತೇನೆಲ್ಲ ರೈತರು ಏನೆಲ್ಲ ಇದ್ದೀರಿ, ಸಾಧ್ಯವಾದಷ್ಟು ಒಂದೇ ದಿವಸದಲ್ಲಿ ಆಗದೆ ಇರ್ಬೋದು, ಸಾಧ್ಯವಾದಷ್ಟು ನೀವೆಲ್ಲ ಕೂಡ ಈ ಒಂದು ಕೆಮಿಕಲ್ಸ್ ಅನ್ನ ಹಾಕಿ ಬೆಳೆಯುವುದನ್ನ ನೀವು ಕಡಿಮೆ ಮಾಡಬೇಕು. ಪ್ರಗತಿಪರ ರೈತರು ಹುಡುಕೊಂಡಾದ್ರೆ ಸುಮಾರು ಮೂಲೆ ಮೂಲೆಯಲ್ಲಿ ಎಲೆಮರೆ ಕಾಯ್ತಾರೆ ಇದ್ದಾರೆ. ಏನೂ ಹಾಕದೆ ಉತ್ತಮ ಬೆಳೆಯನ್ನ ತೆಗೆಯುವಂತ ರೈತರಿದ್ದಾರೆ. ಆ ಮಾಡೆಲ್ ಅನ್ನ ತಾವೆಲ್ಲ ಕೂಡ ಅರಿವು ಬೆಳೆಸ್ಕೋಬೇಕು. ಆ ಮಾಡೆಲ್ ಅನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡಾಗ ಅದಕ್ಕೆ ಸರ್ಕಾರಗಳು ಕೂಡ ಇವಾಗ ಯಥೇಚ್ಛವಾಗಿ ಸಹಾಯ ಮಾಡ್ತಿದೆ ಅಂತ ನಾನು ಭಾವಿಸ್ತೀನಿ. ರಾಜ್ಯ ಸರ್ಕಾರ ಆಗಿರ್ಬೋದು, ಸ್ಥಳೀಯ ಸರ್ಕಾರಗಳಾಗಿರ್ಬೋದು, ಆರ್ಗ್ಯಾನಿಕ್ ಅಂತ ಹೇಳ್ತಾ ಇದ್ರು ಸರ್ ಅವರು, ನೈಸರ್ಗಿಕ ಕೃಷಿ, ಈ ಒಂದು ಕೃಷಿಗೆ ಯಥೇಚ್ಛವಾದಂತ ಒಂದು ಉತ್ತೇಜನ ಕೊಡುವಂತ ನಿಟ್ಟಿನಲ್ಲಿ ಕಾರ್ಯಕ್ರಮಗಳಲ್ಲಿ ಅವರಲ್ಲಿ ಇದ್ದಾವೆ. ದಯವಿಟ್ಟು ಅವರನ್ನು ನೀವು ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ನೀವೇನು ವ್ಯವಸಾಯ ಮಾಡ್ತೀವಿ, ಎಲ್ಲ ಕಾರ್ಯಕ್ರಮಗಳು ಅದಕ್ಕೆ ಸಂಬಂಧಪಟ್ಟಂತೆ ಏನು ಈ ಬೆಳೆ ನಾಶ ಆದಾಗ ವಿಮೆ ಆಗಿರ್ಬೋದು ಅಥವಾ ಇನ್ನೂ ಹಲವಾರು ಕಾರ್ಯಕ್ರಮಗಳು ಸರ್ಕಾರದ ಮಟ್ಟದಲ್ಲಿ ಇರ್ತದೆ, ಅವನ್ನೆಲ್ಲ ನೀವು ತಲುಪಿಸ್ಬೇಕು. ಅದನ್ನ ತಲುಪಿಸ್ಲಿಕ್ಕೆ ಬ್ರಿಡ್ಜ್ ಆಗಿ ಕೆಲಸ ಮಾಡುವಂತ ನಮ್ಮ ರೈತ ಸಂಘಗಳೆಲ್ಲ ಇದ್ದಾರೆ. ಅವ್ರಿಗೆಲ್ಲ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ರೈತರ ಸಮಸ್ಯೆಗಳನ್ನ ಸರ್ಕಾರಕ್ಕೆ, ಸ್ಥಳೀಯ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಆ ಸರ್ಕಾರಗಳಿಗೆ ಮುಟ್ಟಿಸುವಂತ ಒಂದು ಕಾರ್ಯವನ್ನ ನಮ್ಮ ರೈತ ಸಂಘದವರು ಮಾಡ್ತಿದ್ದಾರೆ. ಸರ್ಕಾರ ಕೂಡ ಹಲವಾರು ಪ್ಲಾನ್ಗಳನ್ನ ರೈತರಿಗೆ ಇಷ್ಟು ಕೊಡ್ತಾ ಇಲ್ಲ ಅಂತ ಈ ರೈತ ಒಂದು ಸಂಘಟನೆಗಳಲ್ಲಿ, ಹೋರಾಟಗಳಲ್ಲಿ ನಾವು ನೋಡ್ತಾ ಇದೀವಿ. ಯಾಕಂತಂದ್ರೆ ಸರ್ಕಾರಕ್ಕೂ ಕೂಡ ಒಂದು ಒಳ್ಳೆ ಕ್ಲಿಯರ್ ಆದಂತ ನೀಟ್ ಆಗಿರುವಂತ ಒಂದು ಮಾಡೆಲ್ ಅನ್ನ ತಲುಪಿಸೋದ್ರಲ್ಲಿ ನಾವೆಲ್ಲ ಫೇಲ್ಯೂರ್ ಆಗಿದ್ದೀವಿ ಸಂಘಟನೆಗಳು. ಆದ್ರಿಂದ ನೀವೇನ್ ಹೇಳ್ಬೇಕು ಅನ್ಕೊಂಡಿದ್ದೀರೋ ಸರ್ಕಾರಕ್ಕೆ, ಅದನ್ನ ಕ್ಲಿಯರ್ ಆಗಿ ಒಂದು ಪ್ರಾಜೆಕ್ಟ್ ತರ, ಒಂದು ಏನೋ ರಿಸರ್ಚ್ ಮೆಥಡ್ ಅಲ್ಲಿ ಅದನ್ನ ನೀವು ತಲುಪಿಸಿದಾಗ ಸರ್ಕಾರ ಇವತ್ತಲ್ಲ ನಾಳೆ ಅದು ಕಣ್ ತೆರೆಯುತ್ತೆ, ಒಳ್ಳೆ ಯೋಜನೆಗಳು ನಮ್ಗೆ ಸಿಗ್ತವೆ ಅಂತ ಹೇಳ್ತಾ ಒಂದೇ ನಾನೆಲ್ಲಾನು ಕೊನೆಯದಾಗಿ ರಿಕ್ವೆಸ್ಟ್ ಮಾಡ್ತೀನಿ. ಮೊದಲು ರೈತರು ಒಂದು ಇದಿದೆ, ಏನಪ್ಪಾ ಅಂತಂದ್ರೆ ನಮ್ಮ ಮಕ್ಕಳಿದಾರಲ್ಲ, ಈಗ ನೆಕ್ಸ್ಟ್ ಜನರೇಷನ್ ಬರುವಂತ ಮಕ್ಕಳು ಏನ್ ತಿಳ್ಕೊಬೇಕಪ್ಪ ಅಂದ್ರೆ ಕಿಚನ್ ನಲ್ಲಿ ಏನೆಲ್ಲ ವಸ್ತುಗಳಿದೆ ಅದನ್ನ ಫಸ್ಟ್ ಅರ್ಥ ಮಾಡಿಸ್ಬೇಕು ಮಕ್ಕಳಿಗೆ. ಇದು ಕೆಲವ್ರು ಏನಂತಂದ್ರೆ ಮಕ್ಕಳನ್ನ ಯಾಕೆ ಕಿಚನ್ ಬೆಳೆಸೋದು, ಏ ನೀನ್ ಸ್ಕೂಲ್ಗೆ ಹೋಗೋನು, ನೀನು ಸ್ಕೂಲ್ಗೆ ಹೋಗೋನು, ನೀನ್ ಕಿಚನ್ಗೆ ಎಂಟ್ರಿ ಆಗ್ಬಾರ್ದು, ನಿನ್ಗೆ ಇದ್ರಲ್ಲಿ ಅವಶ್ಯಕತೆ ಇಲ್ಲ, ನೀನೇನಿದ್ರು ಬರೀ ಓದು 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 ಅಂತ ಹೇಳ್ತೀವಿ. ಅದು ನಿಜವಾದ ತಪ್ಪು ಕಲ್ಪನೆ ಅಂತ ನಾನು ಭಾವಿಸ್ತೀನಿ. ಪ್ರತಿಯೊಬ್ಬ ಮಗುನು, ಪ್ರತಿ ಹೆಣ್ಮಗು ಗಂಡ್ಮಗು ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರು ಕಿಚನ್ ಅಲ್ಲಿ ಏನಿದೆ ಅನ್ನೋದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ಅದೇ ನಮ್ಗೆ ಆಹಾರ, ಅದೇ ನಮ್ಗೆ ಶಕ್ತಿ. ಅಲ್ಲಿ ಏನ್ ಬೆಳಿತಿದೀವಿ, ವಿಷ ತಿಂತಿದೀವ, ಒಳ್ಳೆ ಆಹಾರ ತಿಂತಿದೀವ ಅನ್ನೋ ತಿಳ್ಕೊಂಡಾಗ ನಿಜವಾಗ್ಲೂ ಆ ಮಗುವಲ್ಲಿ ಒಂದು ಪ್ರಜ್ಞೆ ಬೆಳೀತದೆ. ಮುಂದಿನ ದಿವಸಗಳಲ್ಲಿ ಒಂದು ಒಳ್ಳೆ ಉತ್ತಮವಾದ ಒಂದು ಪ್ರಗತಿಪರ ರೈತನೂ ಆಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಎಲ್ಲ ಅಂಶಗಳನ್ನ ಹಂಚ್ಕೋಬೇಕು ಅಂತ ನಾನು ಇವತ್ತು ಬಂದಿದ್ದೆ. ಈ ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ನಾರಾಯಣಗೌಡರು ಸರ್ ಮತ್ತೆ ಅವರೆಲ್ಲ ತಂಡದವರು, ಈ ವೇದಿಕೆ ಎಲ್ಲ ಹಿರಿಯರೆಲ್ಲರೂ ಕೂಡ ಸೇರಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನನ್ನ ಮಾತುಗಳನ್ನ.